ಶಕ್ತಿ ಪ್ರಧಾನವಾದ ಕುರುವಂಶವನ್ನು ನಿರ್ನಾಮ ಮಾಡುವುದೇ ಈ ಶಕುನಿ. ಶಕುನಿ ಎಂಬ ಮೂರು ಪದದ ಮಧ್ಯಮ ಪದ ನಿರ್ಗಮಗೊಂಡರೆ ಶನಿ. ನಾನು ನಿನ್ನ ಆ ಜನ್ಮ ಸ್ಥಾನದಲ್ಲಿ ಅದೇ ಹಾಗೆ ಉಳಿದುಕೊಳ್ಳುವೆನು. ಯಾವ ನನ್ನ ಗಾಂಧಾರ ಸಾಮ್ರಾಜ್ಯವನ್ನು ನಿರ್ನಾಮ ಮಾಡಿ ಅತ್ಯುನ್ನತ ಎತ್ತರದ ಮೋಸದ ಸಾಮ್ರಾಜ್ಯದಲ್ಲಿ ಮೆರೆಯುತ್ತಿರುವ ಆ ನಿನ್ನ ಹಸ್ತಿನಾವತಿಯ ಸಾಮ್ರಾಜ್ಯ ಭಾರ್ಗವ ಬಿರುಗಾಳಿಗೆ ಸಿಲುಕಿ ಸೇಡೆಂಬ ಗುಡುಗು ಮಿಂಚಿನ ಸಹಿತ ಧರೆಯನ್ನು ಬಿರಿಯುವಂತೆ ಮಾಡಿ ಈ ಶಕುನಿಯಿಂದ ಕೃತ್ರಿಮವಾಗುವ ಕೃತ್ರಿಮ ಮಳೆಯಲ್ಲಿ ಬಚ್ಚಿ ಹೋಗುವುದು ನಿನ್ನ ಸಾಮ್ರಾಜ್ಯ. ಅದು ಕುರು ರಕ್ತದ ಮಡುವಿನಲ್ಲಿ ತೇಲುತ್ತಿದೆ ನಿನ್ನ ರುಂಡ. ಅಧಿಕಾರದ ದರ್ಪದಲ್ಲಿ ಮೆರೆಯುತ್ತಿರುವ ಮದಾಂಧ. ಇನ್ನೆಷ್ಟು ದಿನವ ಅಧಿಕಾರ, ಇನ್ನೆಷ್ಟು ದಿನವ ನಿನ್ನ ದರ್ಪ. ಅಧಿಕಾರ, ಈ ಅಧಿಕಾರ ನಿನ್ನದೆಂದು ಉಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದುಷ್ಟ ನಾನು ನೋಡುವೆ. ಕೌರವ, ಅಧಿಕಾರ, ಈ ಅಧಿಕಾರ ನಿನ್ನದೆಂದು ಉಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದುಷ್ಟ ನಾನು ನೋಡುವೆ. ಕೌರವ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ ಕೌರವ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದಿದೆ ಎನ್ನ ಮನದಲ್ಲಿ ಕೌರವ, ನಿನ್ನ ಕುಲನಾಶ ಗೈಯುವುದಿದೆ ಎನ್ನ ಮನದಲ್ಲಿ, ಧರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ಧರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಮೋಸ ಇದೆ ಎನ್ನ ಮನದಲ್ಲಿ ಕೌರವ, ನಿನ್ನ ಕೊಲೆ ಮಾಡೋ ಮೋಸ ಇದೆ ಎನ್ನ ಮನದಲ್ಲಿ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ಇಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಾಹ್ಮಣ ತಪ್ಪ ಕೌರವ. ಅಧಿಕಾರ, ಈ ಅಧಿಕಾರ ನಿನ್ನದೆಂದು ಉಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದುಷ್ಟ ನಾನು ನೋಡುವೆ. ಶೂರಧನುಸು ಹಿಡಿದು ನಿಲ್ಲುವ ವೀರ ಪಾರ್ಥನೋ ಕೌರವ, ಶೂರಧನುಸು ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯದಿಂದ ಪ್ರಾಣ ಬಿಡುವ ಸೂತ ಕರ್ಣನೋ. ಅಯ್ಯೋ ಪಾಪ ಕರ್ಣ, ಅನ್ಯಾಯದಿಂದ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ಹುಂಡ ಹುಂಡ ತುಂಡುಗೈವನು, ತನ್ನ ಗದೆಯಿಂದ ಹುಂಡ ಹುಂಡ ತುಂಡುಗೈವನು. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ ಕೌರವ. ಅಧಿಕಾರ, ಈ ಅಧಿಕಾರ ನಿನ್ನದೆಂದು ಉಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದುಷ್ಟ ನಾನು ನೋಡುವೆ, ದುಷ್ಟ ನಾನು ನೋಡುವೆ.